ಹಾಗಾದ್ರೆ ನಮ್ಮ ಕೂಗು ಅವ್ರ ಮೈಕ್ ಅವ್ರಿಗೆ ಕೇಳ್ತತೆ. PDO ಅವರು ಇಲ್ಲಿವರೆಗೆ ಈ ಸ್ಥಳಕ್ಕೆ ಬರ್ತಕ್ಕಂಥ ಒಂದು ಸೌಜನ್ಯ ಏನು ಮಾಡೋದು ಬೇಡ, ಅವ್ರ ಪಣಿ ಮಿನಿಮಮ್ ಬಂದು ಹೋಗ್ತಕ್ಕಂಥ ಸೌಜನ್ಯ ಇಲ್ಲ. ತಹಶೀಲ್ದಾರರು ತಾಸ್ನಾಗ 5 ಮಿನಿಟ್ನಾಗ ನಾ ಪ್ಲೇಟ್ ಬದಲಿ ಮಾಡ್ತಾನೆ. ಏನು ಬದಲಿ ಮಾಡ್ತಾನ? ಇಲ್ಲ ಇಲ್ಲ ಒತ್ತಡಿ ಐತೆ ಅಂತಾನ, ಇಲ್ಲ ಇಲ್ಲ ನಮಗೆ ಯಾರು ಒತ್ತಡಿ ಮಾಡಿಲ್ಲ ಅಂತ. 5 ಮಿನಿಟ್ನಾಗ ಇದು ಸರ್ವೆ ನಂಬರ್ ಅಲ್ಲ, ಇದು ಮಹಾರವಾಡಿ ಅಂತಾನ. 5 ಮಿನಿಟ್ನಾಗ ಇಲ್ಲ ಅವರಿಗೆ ನಿಮ್ಮದೇನಾರು ದಾಖಲೆ ಇದ್ರೆ ಕೊಡ್ರಿ ಅಂತ. ಇದು ಡಬಲ್ ಗೇಮ್ ಆಡ್ತಕ್ಕಂಥ ರಾಜಕಾರಣಿಗಳಕ್ಕಿಂತ ಇಲ್ಲಿ ಅಧಿಕಾರಿಗಳು ಅತ್ಯಂತ ಡಬಲ್ ಗೇಮ್ ಆಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ನಾವು ಹೇಳ್ತೀವಿ, 48 ಗಂಟೆಗಳ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದೀವಿ. ಇದು ಇನ್ನೂ 48 ಗಂಟೆ ಮುಗಿಲಿಕ್ಕೆ ಬಂದಾಗ ಆವಾಗ ನಾವು ವಿಶೇಷವಾಗಿ ಮಾತಾಡಿ ನಮ್ಮ ಹೋರಾಟ ಉಗ್ರ ರೂಪ ಆಗ್ತದೆ ಅಂತೇಳಿ ನನ್ನ ಎರಡು ಮಾತು.
ದಲಿತರ ಒಂದು ಮನೆಯನ್ನು ಕಟ್ಟಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ಬಡ ಕುಟುಂಬಕ್ಕೆ ಮನೆಯನ್ನು ಕಟ್ಟಲಾರ್ದೇನೆ ಅಧಿಕಾರಿಗಳ ಮುಖಾಂತರ ಒತ್ತಡವನ್ನು ಹೇರಿ ಇವತ್ತು ಆ ಒಂದು 3 ತಿಂಗಳ ಪರ್ಯಂತ ನಿರಂತರವಾಗಿ ತಹಸೀಲ್ದಾರ್ ಇರ್ಬೋದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಇವತ್ತು ಪೊಲೀಸ್ ಇಲಾಖೆ CPI ಅವರಾಗಿರ್ಬೋದು, ಆ ಒಂದು 3 ಅಧಿಕಾರಿಗಳ ಇಲಾಖೆ ಅಧಿಕಾರಿಗಳನ್ನು ತಮ್ಮ ಇಚ್ಛೆಯಂತೆ ಬಳಸಿಕೊಂಡು ಆ ಒಂದು 3 ತಿಂಗಳ ಪರ್ಯಂತವಾಗಿ ಅವರಿಗೆ ಮನೆಯನ್ನು ಕಟ್ಟಲಿಕ್ಕೆ ತೊಂದರೆಯನ್ನು ಮಾಡ್ತಾ ಇವತ್ತು ಅಧಿಕಾರಿಗಳ ದುರುಪಯೋಗವನ್ನು ಮಾಡಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು ಇವತ್ತು ಒಂದು ರಾಜಕೀಯ ದುರುದ್ದೇಶವನ್ನು ಇಟ್ಕೊಂಡು ಇವತ್ತು ನನ್ನ ಚುನಾವಣೆಯಲ್ಲಿ, ತಮ್ಮ ಚುನಾವಣೆಯಲ್ಲಿ ವೀರೇಶ್ ಅಂತಕ್ಕಂಥ ಒಂದು ಕುಟುಂಬ ನನಗೆ ವಿರೋಧ ಮಾಡಿದೆ, ಆ ಕುಟುಂಬವನ್ನು ನಾನು ಬಿಡೋದಿಲ್ಲ, ಆ ಕುಟುಂಬವನ್ನು ಮನೆ ಕಟ್ಟಲಿಕ್ಕೆ ಬಿಡೋದಿಲ್ಲ ಅಂತ ಒಂದು ದುರುದ್ದೇಶವನ್ನು ಇಟ್ಕೊಂಡು ಇವತ್ತು ದಲಿತರಲ್ಲಿ ಜಗಳವನ್ನು ಹಚ್ಚಿ ಅವ್ರನ್ನ ಒಂದು ಹೊಡೆದಾಡಬೇಕು, ಇವತ್ತು ಊರು ಶಾಂತಿ ಇರಬಾರ್ದು ಅನ್ನುವಂಥ ಒಂದು ಇಚ್ಛೆ ಇಟ್ಕೊಂಡು ಇವತ್ತು ಮನೆಯನ್ನು ಅಡ್ಡಿಪಡಿಸಿರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ಇವತ್ತು ಸನ್ಮಾನ್ಯ ಏನು ಅಧಿಕಾರಿಗಳು, ಶಿವರಾಜ್ ತಂಗಡಿಯವರ ಕೈಗೊಂಬೆ ಅಂತ ವರ್ಸ್ತಕ್ಕಂಥ ಅಧಿಕಾರಿಗಳು ಮತ್ತು ಶಿವರಾಜ್ ತಂಗಡಿಯವರ ಇವತ್ತು ದಲಿತರ ಮೇಲೆ ಇರ್ತಕ್ಕಂಥ ದೌರ್ಜನ್ಯ ಇರ್ತಕ್ಕಂಥ ಶಿವರಾಜ್ ತಂಗಡಿಯವರ ವಿರುದ್ಧವಾಗಿ ಅವರ ನಡೆಯನ್ನು ಖಂಡಿಸಿ ಇವತ್ತು ಅಹೋರಾತ್ರಿ 48 ಗಂಟೆಗಳ ಕಾಲ ಅಹೋರಾತ್ರಿ ಧರಣಿಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಸ್ಪಷ್ಟ ಇಷ್ಟೇ, ಇವತ್ತು ಇಲ್ಲಿರ್ತಕ್ಕಂಥ ಅವರ ಸಚಿವರ ಹಿಂಬಾಲಕರು ಅಲ್ಪರ ಅವಿವೇಕಿಗಳ ಒಂದು ಮಾತನ್ನು ಕೇಳಿ ಇವತ್ತು ಕಂಪ್ಲೇಂಟನ್ನು ಇವತ್ತು ವೀರೇಶ್ ಕುಟುಂಬದ ಮೇಲೆ ಮಾಡ್ತಾರೆ. ಆದರೆ ಕುಟುಂಬ ಕಂಪ್ಲೇಂಟ್ ಮಾಡಿರ್ತಕ್ಕಂಥ ಏನು ಇಲ್ಲಿ ಗ್ರಾಮದವರಿದ್ದಾರೆ, ಅವರ ಹಿಂಬಾಲಕ ಶಿವರಾಜ್ ತಂಗಡಿ ಹಿಂಬಾಲಕ ಇದ್ದಾರೆ, ಅವರೇ ಸರ್ಕಾರಿ ಜಾಗದಲ್ಲಿ ಅರ್ಧ ಎಕರೆ ಸರ್ಕಾರಿ ಭೂಮಿಯಲ್ಲಿ ಇವತ್ತು ಕಟ್ಟಡವನ್ನು ಕಟ್ತಾ ಇದ್ದಾರೆ, ಮಳಿಗೆಯನ್ನು ಕಟ್ಟಿದ್ದಾರೆ, ಮನೆಯೂ ಕೂಡ ಈಗಲೂ ಕೂಡ ಮನೆಯಲ್ಲಿ ಪ್ರಾರಂಭ ಆಗಿದೆ. ಆದರೆ ಅವರ ಮನೆ ಹತ್ರ ಯಾವ ಇಲಾಖೆ ಹೋಗಿ ಬಂದ್ ಮಾಡೋದಿಲ್ಲ. ಅದೇ ವೀರೇಶ್ ಮನೆ ಹತ್ರನೇ ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯವರಾಗಿರ್ಬೋದು, ಅವರ ಮನೆಯಷ್ಟೇ ಬಂದು ಇಲ್ಲ ನೀವು ಸ್ಟಾಪ್ ಮಾಡಬೇಕು ಅಂತ ಅನ್ನುವಂಥದ್ದು ಇವತ್ತು ಈ ಒಂದು ನಡೆಯನ್ನು ಖಂಡಿಸಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇವತ್ತು ಒಂದೇ ಹೇಳಕ್ಕೆ ಬಯಸ್ತೇವೆ, ಇವತ್ತು ಕಾನೂನು, ಇವತ್ತು ಗಂಗಾವತಿ, ಇವತ್ತು ಕಾರಟಗಿ ಒಂದು ಕಾನೂನಾದರೆ ಇವತ್ತು ಕನಕಗಿರಿ ತಾಲೂಕಿಗೆ ಅಷ್ಟೇ ಇವತ್ತು ಕ್ಷೇತ್ರದಲ್ಲಿ, ಗಂಗಾವತಿ ಕ್ಷೇತ್ರದಲ್ಲಿ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಾನೂನು ಇದ್ದರೆ ಇವತ್ತು ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಒಂದು ಕಾನೂನನ್ನು ಮಾಡಿಕೊಂಡಿರ್ತಕ್ಕಂಥ ಶಿವರಾಜ್ ತಂಗಡಗಿ ಇವತ್ತು ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಎಲ್ಲರಿಗೂ ಒಂದೇ ಕಾನೂನು ಅನ್ನುವಂಥದ್ದು. ಆದರೆ ತಮ್ಮ ಹಿಂಬಾಲಕರಿಗೆ ಅಷ್ಟೇ ಇವತ್ತು ಕಾನೂನು. ಅವರು ನಮ್ಮ ಸರ್ಕಾರ ಜಾಗದಲ್ಲಿ ತಮ್ಮ ಹಿಂಬಾಲಕ ಕಟ್ಟಿದರೆ ಅದಕ್ಕೆ ಕಾನೂನು ಇವತ್ತು ಬಾಹಿರ ಅಲ್ಲ. ಇವತ್ತು ವೀರೇಶ್ ಅವರ ಕುಟುಂಬ ಒಂದು ಮನೆಯನ್ನು ಕಟ್ಟಿದರೆ ಅದು ಇವತ್ತು ಕಾನೂನು ಬಾಹಿರ ಅನ್ನುವಂಥದ್ದೊಂದು ಏನು ಇದೆಯಲ್ಲ, ಅವರ ನಡೆಯಿದೆಯಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಹಾಗಾಗಿ ಇವತ್ತು ಏನು ಅಧಿಕಾರಿಗಳಿದ್ದಾರೆ, ಇವತ್ತು ತಾಲೂಕಿರ್ತಕ್ಕಂಥ ಕನಕಗಿರಿ ತಾಲೂಕಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಶಿವರಾಜ್ ತಂಗಡಿ ಅವರ ಒಂದು ಗುಲಾಮಗಿರಿಯಲ್ಲಿ ಏನು ಅವರು ಒತ್ತಡಾಗಿದ್ದಾರೆ, ಅವರ ಕೈಗಮ್ಮತ್ತಿನ ಹೊಸ್ತಾ ಇದ್ದೀರಿ. ಅವರ ಅಧಿಕಾರಿಗಳ ಇವತ್ತು ವರ್ಗಾವಣೆ ಆಗಬೇಕು, ಅವರ ಅಮಾನತಾಗಬೇಕು ಅನ್ನುವಂಥ ಒಂದು ಹೋರಾಟದ ಮುಖಾಂತರ ಅವರಿಗೆ ನಾನು ನಿಮಗೆ ತಿಳಿಸಕ್ಕೆ ಬಯಸ್ತೇನೆ. ಹಾಗಾಗಿ ಏನು ಶಿವರಾಜ್ ತಂಗಡಿ ಅವರು ಏನಿದ್ದಾರೆ ಇವತ್ತು ಅಂತ ಇವತ್ತು ಬರೀ ಕೇವಲ ಒಂದು ಕೀಳು ಮಟ್ಟದ ಇವತ್ತು ರಾಜಕಾರಣವನ್ನು ಬಿಟ್ಟು, ದೇಶ ರಾಜಕಾರಣವನ್ನು ಬಿಟ್ಟು ಇವತ್ತು ಮಾಡಲಿಕ್ಕೆ ಅವರಿಗೆ ಸಾಕಷ್ಟು ಕೆಲಸಗಳಿವೆ. ಇವತ್ತು ಸರ್ಕಾರಿ ಆಸ್ಪತ್ರೆ ಇವತ್ತು ಹೋಬಳಿ ಇರ್ತಕ್ಕಂಥ ನವಲಿ ಗ್ರಾಮ, ಹೋಬಳಿ ಇರ್ತಕ್ಕಂಥ ಗ್ರಾಮ, ದೊಡ್ಡ ಹೋಬಳಿ ಗ್ರಾಮ ಇರ್ತಕ್ಕಂಥ ಗ್ರಾಮ, ಪ್ರತಿಯೊಂದು ಸಾಕಷ್ಟು ಹಳ್ಳಿಗಳು ನಮ್ಮ ಗ್ರಾಮಕ್ಕೆ ಬರ್ತಕ್ಕಂಥ ಹಳ್ಳಿಗಳು ಇವತ್ತು ಬರ್ತವೆ. ಇವತ್ತು ಸರ್ಕಾರಿ ಆಸ್ಪತ್ರೆ ಇದೆ, ಅಲ್ಲಿ ಇದುವರೆಗೂ ಕೂಡ 2 ವರ್ಷ ಆದರೂ ಕೂಡ ಅನೇಕ ಇವತ್ತು ಸಾಕಷ್ಟು ಸಲ ಮೌಖಿಕವಾಗಿ ಲಿಖಿತವಾಗಿ ಅನೇಕ ಹೋರಾಟಗಳ ಮುಖಾಂತರ ಇವತ್ತು ಸನ್ಮಾನ್ಯ ಶಿವರಾಜ್ ತಂಗಡಿ ಅವರಿಗೆ ಮನವಿಯನ್ನು ಕೊಟ್ಟರೆ ಇವತ್ತಿನವರೆಗೂ ಒಬ್ಬ ಡಾಕ್ಟರ್ ಹಾಕ್ಲಿಕ್ಕಂಥ ಕೆಲಸವನ್ನು ತಂಗಡಿಯವರು ಮಾಡಿಲ್ಲ. ಇವತ್ತು ಬಸ್ ಸ್ಟ್ಯಾಂಡ್ ಆಗಿದೆ, ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿ ಇನ್ನೂ ಕೆಲಸ ಸಣ್ಣ ಪುಟ್ಟ ಕೆಲಸ ಇದ್ರು ಇವತ್ತು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಲಾರ್ದೆ ಇವತ್ತು ಹಂದಿಗಳು ದನಗಳು ಮಕ್ಕಂತಕ್ಕಂಥ ಕೆಲಸ ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಇವತ್ತು ನಮಗೆ ಕಣ್ಣಿಗೆ ಕಾಣ್ತದೆ. ಅಂತ ಕೆಲಸವನ್ನು ಮಾಡೋದು ಬಿಟ್ಟು ಇವತ್ತು ಸಾಕಷ್ಟು ಇವತ್ತು ಕಾಲೇಜ್ ಇದೆ, ಇವತ್ತು ಹೈಸ್ಕೂಲ್ ದೊಡ್ಡ ದೊಡ್ಡ ಹೈಸ್ಕೂಲ್ ಇದೆ, ಅಲ್ಲಿ ಲೆಕ್ಚರ್ ಇಲ್ಲ, ಶಿಕ್ಷಕರಿಲ್ಲ, ಅನೇಕ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಇವತ್ತು ರೈತಾಪಿ ವರ್ಗಗಳಿಗೆ ಬೆಂಬಲ ಬೆಲೆ ಇಲ್ಲ, ಇವತ್ತು ಅನೇಕ ಸಮಸ್ಯೆಗಳು ಇದ್ರೂ ಕೂಡ ಇವತ್ತು ರೈತಾಪಿ ವರ್ಗ ಇವತ್ತು ಅನೇಕ ಯಾವುದೋ ಕಂಪನಿಗಳು ಇವತ್ತು ಬೀಜವನ್ನು ಕೊಟ್ಟು ಇವತ್ತು ರೈತರಿಗೆ ಮೋಸವನ್ನು ಮಾಡಿದ್ದಾರೆ. ಅದರ ಬಗ್ಗೆ ಇವತ್ತು ಒಂದು ಹೇಳಿಕೆ ಇಲ್ಲ. ಬರೀ ಕೇವಲ ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಒಂದು ದಲಿತ ಕುಟುಂಬದ ಮೇಲೆ ಇವತ್ತು ನನಗೆ ಮತವನ್ನು ಹಾಕಿ ಇಲ್ಲ ಅಥವಾ ನನಗೆ ಚುನಾವಣೆಯಲ್ಲಿ ಇವತ್ತು ವಿರುದ್ಧ ಮಾಡಿದ್ದಾನೆ ಅನ್ನುವಂಥ ಒಂದು ಕಾರಣ ಇಟ್ಟುಕೊಂಡು ಇವತ್ತು ಅವರು ಮನೆಯನ್ನು ಕಟ್ಟಲಿಕ್ಕೆ, ಬಡ ಒಂದು ಕುಟುಂಬ ಇವತ್ತು ಬರೀ ಕೇವಲ ಮನೆಯನ್ನು ಕಟ್ಟಿ ಅವರ ಹೆಣ್ಣು ಗಂಡ ಹೆಂಡರು ಮಕ್ಕಳನ್ನು ಜೀವನ ಮಾಡಲಿಕ್ಕೆ ಇವತ್ತು ಮನೆಯನ್ನು ಕಟ್ಟಲಿಕ್ಕೆ ಅವರು ಬಿಡ್ತಾ ಇಲ್ಲ. ಅವರ ಹಿಂಬಾಲಕರು ಇವತ್ತು ಬಾಡಿಗೆಯನ್ನು ಕೊಟ್ಟು ತಿಂಗಳ 40,000ರಿಂದ 50,000 ರೂಪಾಯಿ ಇವತ್ತು ಇಲ್ಲೇ ಎಡ್ಕ ಬರ್ಕೆ ಕಾಣ್ತದೆ. ತಾವು ರೈತ ಸಂಪರ್ಕ ಕೇಂದ್ರದ ಮುಂದೆ ಹೋದರೆ ಇಲ್ಲೇ ಇರ್ತಕ್ಕಂಥ ಹೈಸ್ಕೂಲ್ ಪಕ್ಕದಲ್ಲಿ ಹೊಡೆದಪ್ಪ ಅಂದರೆ ಇವತ್ತು ಅಲ್ಲಿ ಮಳಿಗೆಗಳನ್ನು ಇವತ್ತು ಸರ್ಕಾರಿ ಜಾಗದಲ್ಲಿ ಅಕ್ರಮವನ್ನು ಮಾಡಿಕೊಂಡು ಇವತ್ತು ಅವ್ರ ಹಿಂಬಾಲಕರೇ ಕಟ್ಟಿದ್ದಾರೆ. ಅವರೇ ಇವತ್ತು ವೀರೇಶ್ ಕುಟುಂಬದ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಅವರೇ ಹೋಗಿ ಶಿವರಾಜ್ ತಂಗಡಿ ಹತ್ರ ಹೋಗಿ ಇವತ್ತು ಆತನ ನೀವು ಇನ್ಮೇಲೆ ವಿರೋಧ ಮಾಡಿ, ನಿಮಗೆ ಚುನಾವಣೆಯಲ್ಲಿ ವಿರೋಧ ಮಾಡಿ ನಾನು ನಿಮಗೆ ಮತವನ್ನು ಹಾಕಿಲ್ಲ, ಆತ ಮನೆಯನ್ನು ಕಟ್ಟಲಿಕ್ಕೆ ನೀವು ಬಿಡಬಾರ್ದು ಅನ್ನುವಂಥ ಒಂದು ಅಲ್ಪರ ಹೇಳಿದಾಗ ಅವರ ಅವಿವೇಕಿಗಳ ಮತ್ತು ಅಲ್ಪರ ಮಾತುಗಳನ್ನು ಕೇಳಿ ಇವತ್ತು ಒಂದು ಬಡ ದಲಿತ ಕುಟುಂಬನ ಇವತ್ತು ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಶಿವರಾಜ್ ತಂಗಡಿ ಅವರಿಗೆ ಅವರ ನಡೆಯನ್ನು ನಾನು ಖಂಡಿಸ್ತೇನೆ. ಮುಂದಿನ ದಿನಗಳಲ್ಲಿ ನಿಮಗೆ ಇದೇ ರೀತಿ ಆದರೆ ನಿಮಗೆ ಇವತ್ತು ಹುಡುಗಾಡವಿಲ್ಲ. ಈ ಕ್ಷೇತ್ರದ ಜನರು ಬಹಳ ಬುದ್ಧಿವಂತರಿದ್ದಾರೆ. ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ತಾವ್ಯಾರು?
ಜಡಿಯಪ್ಪ ಮುಕುಂದ್ ಅಂತೇಳಿ ನವಲಿ.
ಸಚಿವರಾದಾಗ
ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದ ಪೀಠಿಕೆಯನ್ನು ಅವರು ಓದ್ತಾರೆ. ರಾಗ, ದ್ವೇಷ, ರಾಜಕೀಯ ಪಕ್ಷಪಾತ ಇಲ್ಲದನೇ ನಾನು ಆಡಳಿತ ಮಾಡ್ತೀನಿ ಅಂತಂದು ಪ್ರಮಾಣ ಮಾಡಿ ಸಚಿವರಾಗ್ತಾರೆ. ಆದರೆ ಕ್ಷೇತ್ರದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಪಕ್ಷದ ಕಾರ್ಯಕರ್ತರನ್ನ ಮತ್ತು ಚುನಾವಣೆಯಲ್ಲಿ ನನಗೆ ಯಾರು ವಿರೋಧ ಮಾಡಿದ್ದಾರೆ ಅಂಥವ್ರ ಮೇಲೆ ದ್ವೇಷದ ರಾಜಕೀಯ ಮಾಡುತ್ತಾ ಇವತ್ತು ನವಲಿಯಲ್ಲಿ ವೀರೇಶ್ ಅವರಿಗೆ ಆಗಿರುವ ಅನ್ಯಾಯ ನೋಡಿದ್ರೆ ಈ ಥರ ಸಾವಿರಾರು ಕಾರ್ಯಕರ್ತರ ಮೇಲೆ ಈ ರೀತಿಯ ಸುಳ್ಳು ಕೇಸ್ಗಳು, ದೌರ್ಜನ್ಯಗಳು, ಸರ್ಕಾರಿ ಅಧಿಕಾರಿಗಳು ಶಿವರಾಜ್ ತಂಗಡಗಿಯ ಕೈಗೊಂಬೆಯ ಮನೆಯ ಜವಾನ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ನೌಕರರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಅವ್ರಿಗೆ ತಿಂಗಳ ಪಗಾರ ಬರುತ್ತೆ. ಏನು ಶಿವರಾಜ್ ತಂಗಡಗಿ ತಮ್ಮ ಮನೆಯಿಂದ ಕೊಡ್ತಾನ? ಅಂತ ಅಧಿಕಾರಿಗಳು ಇವತ್ತು ವೀರೇಶ್ ಅವರಿಗೆ ನೋಟಿಸ್ ಕೊಡೋ ಮೂಲಕ ಮತ್ತು ತಹಸೀಲ್ದಾರ್ ಅವರು ಎಲ್ಲರೂ ಅವರಿಗೆ ಮಾನಸಿಕವಾಗಿ 3 ತಿಂಗಳಿಂದ ಹಿಂಸೆ ಕೊಟ್ಟಿದ್ದಾರೆ. ಈ ಮೀಸಲು ಕ್ಷೇತ್ರದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಅಂದರೆ ಬೇರೆ ವರ್ಗದವರು ಯಾವ ರೀತಿ ಈ ಕ್ಷೇತ್ರದಲ್ಲಿ ಬದುಕನ್ನು ನಡೆಸಬೇಕು? ಶಿವರಾಜ್ ತಂಗಡಗಿ ಅವರು ಮೊದಲು ದ್ವೇಷದ ರಾಜಕೀಯನ ಬಿಡಬೇಕು. ಅವರ ತಮ್ಮ ಇಲ್ಕಲ್ಲಲ್ಲಿ ಮಾಡಿರುವಂಥ ದ್ವೇಷದ ರಾಜಕೀಯನ್ನ ಕಳೆದ 20 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಮಾಡ್ತಾ ಬಂದಿದ್ದಾರೆ. ಇದಕ್ಕೂ ಮೊದಲಿಗೆ ಸರಳ ನಾಗಪ್ಪವ್ರು ಶಾಸಕರಾಗಿದ್ದರು, ಮಲ್ಲಿಕಾರ್ಜುನ ನಾಗಪ್ಪವ್ರು ಶಾಸಕರಾಗಿದ್ದರು. ಆದರೆ ಈ ರೀತಿಯ ದ್ವೇಷದ ರಾಜಕೀಯ ಅವರು ಮಾಡಲಿಲ್ಲ. ಆದರೆ ಜಿ ವೀರಪ್ಪರು ಇದ್ದಾಗ ಕೂಡ ಯಾವುದೇ ರೀತಿಯ ದ್ವೇಷದ ರಾಜಕೀಯ ಮಾಡಲಿಲ್ಲ. ಶಿವರಾಜ್ ತಂಗಡಗಿ ಅವರು ನೇರವಾಗಿ ತಮ್ಮ ವಿರೋಧಿಗಳಿಗೆ ದ್ವೇಷದ ರಾಜಕೀಯ ಮಾಡುವ ಮೂಲಕ ಕ್ಷೇತ್ರದಲ್ಲಿ ಒಂದು ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ಈ ವೇದಿಕೆ ಮೂಲಕ, ಅಂಬೇಡ್ಕರ್ ಅವರ ವೇದಿಕೆ ಮೂಲಕ ನಾವು ಅವರಿಗೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತೇವೆ. ದ್ವೇಷದ ರಾಜಕೀಯ ಮಾಡಂಗಿದ್ರೆ ನೀವು ರಾಜೀನಾಮೆ ಕೊಟ್ಟು ಬರ್ರಿ. ಯಾಕಂದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ನೀವು ಒಬ್ಬರು ಸಚಿವರಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಈ ರೀತಿ ದ್ವೇಷದ ರಾಜಕೀಯ ಮಾಡಿದ್ರೆ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂಗಾಗುತ್ತೆ. 48 ಗಂಟೆಯ ಹೋರಾಟ. ನಿಮ್ಮ ಕ್ಷೇತ್ರದಲ್ಲಿ ಜನರಿಗೆ ಏನಾದರೂ ಸಮಸ್ಯೆ ಆದರೆ ಮಿಸ್ ಕಾಲ್ ಕೊಟ್ಟರೆ ನಾವು ಮಾತಾಡ್ತೀನಿ ಅಂತ ಹೇಳ್ತೀರಿ. ಆದರೆ ವೀರೇಶ್ ಅವ್ರಿಗೆ ಅನ್ಯಾಯ ಆದರೆ ನೀವೇನು ಬೆಂಗಳೂರ ಮಕ್ಕಂಡಿದ್ದೀರಾ? 48 ಗಂಟೆ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಇಡೀ ನವಲಿಯಲ್ಲಿ ಎಷ್ಟು ಜನ ಸರ್ಕಾರಿ ಜಾಗದಲ್ಲಿ ಇದ್ದಾರೆ. ಈಗ ತಾನೇ ಹೇಳಿದ್ರು ನಮ್ಮ ಅಣ್ಣವರು, ಅವರು ಪ್ರೈವೇಟ್ನವ್ರಿಗೆ ಬಾಡಿಗೆ ಕೊಟ್ಟು ಬಾಡಿಗೆ ತಿಂದು ಬದುಕ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ತಮ್ಮ ಚೇಲಗಳಿಗೆ ಖುಷಿ ಪಡಿಸ್ಬೇಕಂತಂದೇಳಿ ಈ ರೀತಿ ಮಾಡಿ ತಮ್ಮ ರಾಜಕೀಯ ಬೇಳೆಯನ್ನು ಬೆಳೆಸ್ತಾ ಇದ್ದಾರೆ. ಸರ್ಕಾರಿ ನೌಕರದವ್ರಿಗೆ ನಾವೊಂದು ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅದು ಮೆಹರ್ವಾಡಿ ಅಂದ ಮೇಲೆ ಆ ಒಂದು ಪ್ರದೇಶದಲ್ಲಿ ಆ ಸಮುದಾಯಕ್ಕೆ ಮೀಸಲಿರೋದಾಗಿ ನಿಜಾಮರ ಕಾಲದಲ್ಲಿ ಆ ಜಾಗ ದಲಿತರಿಗಾಗಿ ಇರುವುದಂತಂದೇಳಿ ಮೆನ್ಷನ್ ಆದರೂ ಕೂಡ ತಹಸೀಲ್ದಾರರು ಮತ್ತು PDO ಅವರು ದಲಿತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ಕೂಡ ಈ ಒಂದು ವಿಷಯದಲ್ಲಿ ಸಚಿವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು 48 ಗಂಟೆ ಒಳಗಾಗಿ ಇದಕ್ಕೆ ಇತಿಶ್ರೀ ಆಡಿಲ್ಲ ಅಂದರೆ ಮುಂದೆ ನಾವು ಸಚಿವರ ಮನೆಗೆ ಮುತ್ತಿಗೆ ಹಾಕುವ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತು.
ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ.
ಸರ್ಕಾರ,
ಅವರಪ್ಪಂದೇನೆ ಸರ್ಕಾರ,
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು,
ಅವರಪ್ಪಂದೇನೆ ಕಾನೂನು, ಅವರಪ್ಪಂದೇನೆ ಸರ್ಕಾರ, ಅವರಪ್ಪಂದೇನೆ ಕಾನೂನು.
ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಚಿವ ಶಿವರಾಜ್ ತಂಗಡಗಿ ಅವರ ಗುಲಾಮಗಿರಿ ಆಗಿರ್ತಕ್ಕಂಥ ಬೆಸ್ಟ್ ಅಧಿಕಾರಿಗಳಿಗೆ, ಸಚಿವ ಸಿದ್ದರಾಮಯ್ಯ ಕೈಗೊಂಬೆಂತೆ ವರ್ತಿಸುತ್ತಿರುವ ಬೆಸ್ಟ್ ಅಧಿಕಾರಿಗಳಿಗೆ, ದಲಿತ ಮತವನ್ನು ಶಿವರಾಜ್ ತಂಗಡಗಿ ಅವರಿಗೆ, ದಲಿತ ಕುಟುಂಬ ನೊಕ್ಕಲ ವಿಷಯ ನೋವಿನಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಜೀವ ತುಂಬಿಸುತ್ತ ನಾಡೆಲ್ಲೋ ಪ್ರತಿಧ್ವನಿ,
ಸುತ್ತ ನಾಡೆಲ್ಲೋ ಪ್ರತಿಧ್ವನಿ, ಸುತ್ತ ನಾಡೆಲ್ಲೋ ಪ್ರತಿಧ್ವನಿ.
ಸುತ್ತ ನಾಡೆಲ್ಲೋ ಪ್ರತಿಧ್ವನಿ ಮಾಡಂತ ಚಿತ್ತರದ ಹಲೆಗೆಡೆದು ಬಡಿಯುತ್ತ ಕುಣಿಯುತ್ತ ಬಿತ್ತಿದ ನೆಲಕ್ಕಾಗಿ ಎಚ್ಚತ್ತ ಜನಕ್ಕಾಗಿ ತಪ್ಪದೆ ಬಾರೋ ಮಳೆರಾಯ, ನೀನಿಂಗ ಕರೆದರೆ ನಾನಿಂಗ ಬರಬೇಕು ನೇಮ ತುಂಬಿದ ಭೂಮಿಗೋ, ನೇಮ ತುಂಬಿದ ಭೂಮಿಗೆ ಬರಲಾರೆ ಮಣ್ಣ ಮುಟ್ಟದ ಜನ ಕುಳಿತು ಉಣ್ಣುತ್ತಾರೆ, ಪ್ರೀತಿ ಪ್ರೇಮ ಮರೆತು ಜಾತಿ ಕಟ್ಟುತ್ತಾರೆ, ಬರಲಾರೆ ಬರಲಾರೆ ಭೂಮಿಗ. ನೀ ಬರದೆ ಹೋದರೆ ಬದುಕಲಾರೆ ನಾವು, ಮರಿಬ್ಯಾಡ ಮಳೆರಾಯ ಮುನಿಬ್ಯಾಡು, ಮರಿಬ್ಯಾಡ ಮಳೆರಾಯ ಮುನಿಬ್ಯಾಡ ದಯ ಮಾಡಿ. ಕಾಲ ಕಾಲದಿಂದ ಕೂಲಿ ಮಾಡವ್ರು ನಾವು, ಕೂಳಿಲ್ಲ ಕೂಸಿಗೆ ನೀರಿಲ್ಲ ಬ್ಯಾಸಿಗೆ, ಬಿತ್ತಿದ ನೆಲಕ್ಕಾಗಿ ಎಚ್ಚತ್ತ ಜನಕ್ಕಾಗಿ ತಪ್ಪದೆ ಬಾರೋ ಮಳೆರಾಯ. ಮಲ್ಲಯ್ಯ ಎಂದರೆ ಹದರಾಗ ಹಾಡುವರೆ ಎದೆಗಿಲ್ಲವೇನೋ ಎದೆಯಾಗೋ, ಎದೆಗಿಲ್ಲವೇನೋ ಎದೆಯಾಗೋ ಜನಗಳ ಸತ್ಯ ಸಾಯುವುದುಂಟೆ, ನಿತ್ಯ ಕಾಯುವುದುಂಟೆ, ರೋಗ ನಿಗಾದೇನೆ ಜೀವ ಬದುಕುವುದುಂಟೆ, ಕಲ್ಲು ಎಸೆಯದೇನೆ ಕಾಯಿ ಉದುರುವುದುಂಟೆ, ಭೂಮಿಗೆ ಬರವಾದ ಸೀಮೆಗೆ ಶತ್ರುಗಳಾದೆ ಬಲಿದಾನ ರಕ್ತವ ಆದೆ ಬೇದಿಯ ತುಂಬ ಹಳ್ಳಗೆ ಹರಿದಾಗ ಒಣಗಿದ ಹೂಗಳೇ ಕೊಳ್ಳಂದು ನಕ್ಕ ಕೊಳ್ಳಂದು ಭೂಮಿಗೆ ಬರಬೇನು. ಅಪ್ಪಯ್ಯ ನಿನ್ನ ಮಾತು ತಪ್ಪದ ನಡೆಸುವು ಎಪ್ಪು ಗಡ್ಡದ ಸಿಟ್ಟು ಎದೆಯಾಗೋ, ಎಪ್ಪು ಗಡ್ಡದ ಸಿಟ್ಟು ಎದೆಯಾಗೋ ಜನಗಳ ಧರಣಿ ಸರಣಿಯ ಮಾಡಿ ಧರ್ಮ ಯುದ್ಧವ ಮಾಡಿ ಚಾಕು ಬಾಕಿನ ಯಾತ್ರೆ ಕತ್ತಿ ಕವಿನ ಯಾತ್ರೆ ಅಷ್ಟ ದಿಕ್ಕಗಳಲ್ಲಿ ದುಷ್ಟರ ಸಂಹಾರ ಕೆರೆಗೆ ಕಂಕಣ ಕಟ್ಟಿ ನದಿಗೆ ಮದಮಗಳಾಗಿ ಗಗನ ಮಲೆನಲ್ಲೇ ಪದಮ ಗಮಳೆರಾಯ್ ಸಿಡಲು ಬಂದರೆ ಎದ್ದು ಬೋವಡಲು ನಡೆಗೆದ್ದು ಸುತ್ತ ನಡೆಲ್ಲೋ ಪ್ರತಿಧ್ವನಿ, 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 ಸುತ್ತ ನಡೆಲ್ಲೋ ಪ್ರತಿಧ್ವನಿ. ಸತ್ತಂತ ತೊಗಲಿಗೆ ಮತ್ತೆ ಜೀವವು ತುಂಬಿ ಸುತ್ತ ನಡೆಲ್ಲೋ ಪ್ರತಿಧ್ವನಿ, ಸುತ್ತ ನಡೆಲ್ಲೋ ಪ್ರತಿಧ್ವನಿ, ಸುತ್ತ ನಡೆಲ್ಲೋ ಪ್ರತಿಧ್ವನಿ. ಭಾರತ ದೇಶದಲ್ಲಿ ಅಣ್ಣ ತಮ್ಮಂದಿರೇ, ಭಾರತ ದೇಶದಲ್ಲಿ ಅಣ್ಣ ತಮ್ಮಂದಿರೇ, ಕರ್ನಾಟಕ ರಾಜ್ಯದಲ್ಲಿ ಅಣ್ಣ ತಮ್ಮಂದಿರೇ, ಕರ್ನಾಟಕ ರಾಜ್ಯದಲ್ಲಿ ಅಣ್ಣ ತಮ್ಮಂದಿರೇ, ಬತ್ತಿ ಹೋದ ಬದುಕಿನಲ್ಲಿ ಅಣ್ಣ ತಮ್ಮಂದಿರೇ, ಕರಳು ಒಣಗಿದಾಗ ಬದುಕು ಅಕ್ಕ ತಂಗಿಯರೇ, ರಕ್ತ ಸುರಿಸಿದ ಕಾಡ ಕಟ್ಟಿ ನವ ನಾಡ ಕಟ್ಟಿ ನೆಲಕ ನಮಿಸ ಬನ್ನಿ, ನಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ, ನಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.